ಸೋಮವಾರ ಬಂದ್ರೆ ಹಿಂಗ್ ಲೋಕಲ್ ಆಗಿ ಬರಕ್ಕಾಗಲ್ಲ, ಅದು ಸ್ನಾನ ಮಾಡ್ಕೊಂಡೇ ಬರ್ಬೇಕು ಇಲ್ಲಿ.
ಓಕೆ, ಹಾ ಹೌದೌದು ಇದೆ, ನಾವು ಅದೆಲ್ಲ ಓದಿ ಬಂದ್ವಿ.
ಹೌದು. ಹಾ ಹಾ
ಯಾವ್ದೋ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದ್ರ ಬಗ್ಗೆ ಓದಿ ತಿಳ್ಕೊಂಡು ಬರೋದು.
ಹ್ಮ್
ಸ್ನಾನ ಮಾಡಿಲ್ಲ ಅಂದ್ರೆ ಜೇನು ಹುಳಗಳು ಹಿಂದೆ ಬೀಳ್ತವೆ.
ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಇಲ್ಲ ಅಂದ್ರೆ ನೋಡಿ ರಾಣಿಗಳೆಲ್ಲ ಕಾಣ್ತದಲ್ವಾ.
ಓಕೆ, ನೋಡಿ ನಮ್ಮ ಹಣೆ ಬರ, ನಾವು ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವಾಗ ನಿಂತ್ಕೊಂಡ್ರೆ ಬ್ಯಾಗ್ ಮುಳ್ಳು ತಗ್ಲಾಕೊಂಡುತ್ತೆ.
ನಮಸ್ಕಾರ. ಇವತ್ತು ನಾವು jalasiddeshwara ಬೆಟ್ಟವನ್ನು ಹತ್ತುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸೊ ಈಗ jalasiddeshwara ಬೆಟ್ಟದ ಹಿಂಭಾಗದಲ್ಲಿದ್ದೀವಿ ನಾವು. ಸೊ jalasiddeshwara ದೇವಸ್ಥಾನ ಮುಂಭಾಗದಲ್ಲಿದೆ. ಅದು ಒಂದು ಗವಿ ದೇವಸ್ಥಾನ. ಅಲ್ಲಿ ತುಂಬಾ ವಿಶೇಷತೆ ಇದೆ. ಅಲ್ಲಿ ಸುಮಾರು ಉದ್ಭವ ಲಿಂಗಗಳಿದೆ. ಆಮೇಲೆ ಆ ಲಿಂಗದ ಮೇಲೆ ಜಲ ಯಾವಾಗೂ ತೊಟಕ್ತಾ ಇರುತ್ತೆ. ಅದಕ್ಕೆ ಅದಕ್ಕೆ jalasiddeshwara ಅಂತ ಕರೆಯೋದು. ಸೊ ಈ ಬೆಟ್ಟದ ಇತಿಹಾಸ ಏನ್ ಅಂತದ್ದು ಗೊತ್ತಿಲ್ಲ, ಮುಂದೆ ಹೋಗಿ ಅನ್ವೇಷಿಸೋಣ, ಏನೇನು ಸಿಗತ್ತೆ ನೋಡೋಣ ಬೆಟ್ಟದ ಮೇಲೆ. ಈ ಬೆಟ್ಟದ ಬಗ್ಗೆ ಜಾಸ್ತಿ ಮಾಹಿತಿ ಎಲ್ಲೂ ಇಲ್ಲ, ಆದ್ರಿಂದ ನೀವು ನಮ್ಮ ಈ ಚಾನೆಲ್ ಅಲ್ಲೇ ಮೊದಲನೇ ಬಾರಿಗೆ ಈ ಬೆಟ್ಟದ ಬಗ್ಗೆ ನೋಡ್ತಾ ಇರೋದು. ಬನ್ನಿ ನಮ್ಮ ಜೊತೆ.
ಇವತ್ತು ನಮ್ಮ trek ಲೀಡರ್ ದಿಯಮ್ಮ, ಅವಳ ಪ್ರಕಾರ ನಾವು ಹೋಗ್ತಾ ಇರೋದು ಯಾವ ಕಡೆಗೆ?
ಹ್ಮ್
ಯಾವ ಕಡೆಗೆ
ಈ ಈ ಬೆಟ್ಟದ ಕಡೆಗೆ.
ಜಲಸಿದ್ದೇಶ್ವರದ ಮುಖ್ಯ ಗುಡ್ಡದ ಮೇಲೆ
ಜಲ
ಅಲ್ಲಿ ಕೋಟೆ ಗೋಡೆ ಇದೆ, ಇಲ್ಲೇ ಕಾಣಿಸ್ತಾ ಇಲ್ಲ ಕೆಳಗೆ ಕಾಣಿಸ್ತಾ ಇಲ್ಲ ಕೋಟೆ ಗೋಡೆ?
ಪಕ್ಕನಾ? ಹಾ, ಎಲ್ಲಿ?
ಕಾಣಿಸ್ತು, ಅಲ್ಲಿ ಮೇಲಿದೆ ಅಲ್ಲ.
ಇಲ್ಲಿ ನೋಡಿ, ಇಲ್ಲಿ ಒಂದು ಲೇಯರ್ ಕಾಣಿಸ್ತಾ ಇಲ್ವಾ ಅಲ್ಲಿ ಗೋಡೆ?
ಹಾ,
ಒಂದು ನಾವ್ ಹಿಂಗೋಗ ಹಂಗ ಹತ್ತಿ ಅಲ್ಲಿ ಕ್ಲೋಸ್ ಮಾಡೋದು,
ಇಲ್ಲ, ಈ ಅದ್- ಇದೇ ಬೆಟರ್ ಅನ್ಸುತ್ತೆ ಮೇಡಮ್.
ಯಾವ್ದು ಹಿಂಗೋಣ, ಹಿಂಗೋದ್ರೆ ಇದು ಮೇನ್ jalasiddeshwara ಬೆಟ್ಟ.
ಹಾ, ಈಸಿ ಇದೆ ಹೆಂಗೆ ಅದು.
ಇಲ್ಲ ಈ ಕಡೆಯಿಂದ ಹೋಗಿ ಇಲ್ಲೊಂದು ಬೆಟ್ಟ ಇದೆ, ಇದು mamoth rock ಅಂತ ಕರೀತಾರೆ ಈ ಕಡೆ ಎಂಡಲ್ಲಿ. ಅದಕ್ಕೆ ಹೋಗೋದಿದ್ರೆ ಆ ಕಲ್ಲಿಗೂ ಹೋಗ್ಬೋದು.
ಅಪ್ಪ ಬೇಡ, ಹಿಂಗೆ ಹೋಗ್ಬಿಡು.
ಆಯ್ತು, ನೀವು ಹೇಳೋದು.
ನಾನು
ನಾವು ಶುರು ಮಾಡಿದ ಜಾಗದಿಂದ ಇವಾಗ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಬಂದಿದ್ದೀವಿ. ಈ ಮಾವಿನ ತೋಪು, ಕಾಡು, ಸ್ವಲ್ಪ ಬೆಟ್ಟ ಗುಡ್ಡ, ಚಿಕ್ಕ ಚಿಕ್ಕ ಬೆಟ್ಟ ಗುಡ್ಡ ಹತ್ತಿ ಇಳಿದು ಈಗ ನಾವು jalasiddeshwara ಬೆಟ್ಟದ ಆ ಬುಡಕ್ ಬಂದಿದ್ದೀವಿ. ಸೊ ಇಲ್ಲಿಂದ ಬೆಟ್ಟ ಹತ್ತಕ್ಕೆ ದಾರಿ ಹುಡುಕ್ಬೇಕು. ಈ ಬೆಟ್ಟದ ಆ ಕಡೆನೆ ಆ jalasiddeshwara ಗವಿ ದೇವಸ್ಥಾನ ಇರೋದು. ನಾವು ಇವಾಗ ಹತ್ತೋ ಜಾಗದಿಂದ ಏನಾದ್ರೂ ಅಲ್ಲಿ ಕಡೆ ಇಳಿಯೋ ದಾರಿ ಏನಾದ್ರೂ ಸೂಕ್ತವಾಗಿ ಹಂಗೆ ಇಳಿದು ದೇವಸ್ಥಾನ ದರ್ಶನ ಮಾಡ್ಕೊಂಡು ವಾಪಸ್ ಇದೇ ದಾರಿಯಲ್ಲಿ ಬರ್ಬೋದು.
ಓಕೆ,
ಓಕೆನಾ? ಮುಂದುವರ್ಸೋಣ ಬನ್ನಿ.
ಎಸ್, ಬನ್ನಿ ಮುಂದುವರಿಯೋಣ. ಸೊ ಇವಾಗ ಪುಟಾಣಿ ಚಾರಕರು ರೆಡಿ ಆಗ್ತಾ ಇದ್ದಾರೆ hiking ಮಾಡ್ಲಿಕ್ಕೆ.
ಅಪ್ಪ ಇರಪ್ಪ ಬಂದೆ.
ಸೊ ಅಲ್ಲಿ ನೋಡ್ತಾ ಇದ್ರೆ ಅದೇ ರಾಮದೇವರ ಬೆಟ್ಟ, ನಮ್ಮ ramanagara betta, ರಾಮಗಿರಿ ಬೆಟ್ಟ ಆಯ್ತಾ.
ಓಕೆ.
ಈ ಕಡೆದು ಸಪ್ತಋಷಿ ಬೆಟ್ಟ, ಈ ಕಡೆ ಚಿಕ್ಕದಾಗಿ ಕಾಣಿಸ್ತಾ ಇದೆ ನೋಡಿ, ಅದು honnakambi betta, ಹೊನ್ನಕುಂಬಿ ಬೆಟ್ಟ ಅಥವಾ ಒಂದು ಕಂಬಿ ಬೆಟ್ಟ.
ಹಾಂ, ಓಕೆ. ಹಾಂ ಹಾಂ.
ಇವತ್ತು ಅಮ್ಮನ ಕಡೆಯಿಂದ ಉಡುಪಿಯಲ್ಲಿ ಎಲ್ಲರಿಗೂ ಐಸ್ ಕ್ರೀಮ್.
ಹೌದಾ?
ಇಲ್ಲ, ಇವತ್ತು ಅಪ್ಪನ ಕಡೆಯಿಂದ ಸಾಯಂಕಾಲ ಇದು ಕೊಡ ಬ್ಲೂ ಕಲರ್ ಏನೇನು ಇಟ್ಕೊಂಡಿದೆ
ಓಕೆ. ಅಲ್ಲ, ಎಲ್ಲಿ ಇಟ್ಕೊಂಡಿದ್ದೆ ಅಂತ?
ಮೆಮೊರಿ ಕಾರ್ಡಲ್ಲಿದೆ.
ನಿಮ್ಮ ಮೆಮೊರಿ ಕಾರ್ಡ್ ಎಲ್ಲೋಯ್ತು?
ಹ್ಮ್ ಕ್ಯಾಮ್ರಾ ಬ್ಯಾಗಲ್ಲಿ ಇಟ್ಟಿದ್ದೀನಿ.
Okay, camera bag
Camera bag card.
ಬುದ್ಧಿವಂತನ ನೀನು?
ಸುನೀಲ್ ಅಂಕಲ್, ಸುನೀಲ್ ಅಂಕಲ್
ಏನಿದು?
ಅದು ಹತ್ತಿಕಾಯಿ, ಹತ್ತಿ ಫಲ.
ಹತ್ತಿ ಫಲ.
ಗುಂಡಮ್ಮ
ಹತ್ತಿ ಫಲ ತಗೊಂಡ? ಎಲ್ಲಿಂದ ಕಿತ್ಕೊಂಡ ನೀನು?
ಅಲ್ಲಿ ನಿಮ್ ಹಿಂದೆ ನೋಡಿ, ಅಲ್ಲಿ
ಅದು ಹಣ್ಣು ಹಣ್ಣಾಗಕ್ ಬಿಟ್ಟಿದ್ರೆ ನೀನು ಚೆನ್ನಾಗಿ ಕಿತ್ಕೊಂಡು ಆಮೇಲೆ ತಿನ್ಬೋದಾಗಿತ್ತು. ನೆಕ್ಸ್ಟ್ ಟೈಮ್ ಬಂದಾಗ ತಿನ್ಬೋದಾಗಿತ್ತು.
ಹಾ
ನಿಮ್ ಹಿಂದೆ ನೋಡಿ ಅಲ್ಲಿ
ಏನಿದೆ ನನ್ನಿಂದ? ಓ, ಎಷ್ಟೊಂದು ಇದೆಯಲ್ಲ ಇಲ್ಲಿ. ಹಾ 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 ಹಾ.
ಹಣ್ಣ ಹಣ್ಣಾಗಿರೋದು ನಿಮಗೆ ಹೆಂಗ್ ಗೊತ್ತಾಗುತ್ತೆ?
ಓಕೆ, ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದಿದಾವೆ. ಯಪ್ಪ, ಹಣ್ಣು ಅಂದ್ರೆ ರೆಡ್ ಕಲರ್ ಆಗುತ್ತೆ ಅದು.
ಆಗ್ಬೇಕು.
ಇನ್ನೂ ಆಗಿಲ್ಲ, ಆಗಬೇಕು. ಎಷ್ಟಿದಾವೆ ನೋಡಿ ಇಲ್ಲಿ ಲೈನಾಗಿ.
ಸುನಿಲ್ ಅಂಕಲ್
ಈಗ ನೆಕ್ಸ್ಟ್ ನಮ್ಮ ಅಪ್ಪಂದು
ಏನೇ.
ವಿಡಿಯೋ ವಿಡಿಯೋ
ನೆಕ್ಸ್ಟ್ ನೀವು
ಕಾಯಿಗಳು ಕಾಯಿದೆ ಇನ್ನೊಂದು ಕಿತ್ಕೊಳ್ಳೋದು.
ಸಿಕ್ಕಿತ್ತು ಹಳ್ಳಿನ ಮರಿ.
ಅಳಿಲ್ ಮರಿ
ಓಕೆ
ಅದನ್ನ ನಾವು ನಮ್ಮ ಕ್ಲಾಸ್ ಒಳಗೆ ಇಟ್ಟಿದ್ವಿ.
ಓಕೆ,
ಸಾಯಂಕಾಲ ನನ್ನ ಫ್ರೆಂಡ್ ತಗೊಂಡೋದ ಮನೆ, ಆಮೇಲೆ ತಗೊಂಡ್ ಬಂದ
ಎಲ್ಲಿಗೆ? ಓಕೆ, ತಗೊಂಬಂದು ಏನು ಮಾಡ್ದ?
ತಗೊಂಬಂದು ವಾಪಸ್ ಇಲ್ಲಿ ನಮ್ಮ ಸ್ಕೂಲ್ ಹತ್ರ ಬಿಟ್ಬಿಟ್ಟ.
ಹ್ಞೂ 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 ಹ್ಞೂ.
ಅದು ಆ ಅಳಿಲ ಅಳಿಲ್ದು ಅಮ್ಮಂಗೆ ಗೊತ್ತಾಗ್ಬಿಟ್ಟಿದೆ.
ಹೌದಾ?
ಸೊ ಮೊನ್ನೆ ಅಂತೂ
ಹ್ಞೂ ಹ್ಞೂ ಹ್ಞೂ.
ಮೊನ್ನೆ ಕ್ವೀಕ್ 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 ಅಂತ ಗಲಾಟೆ ಮಾಡ್ದೆ.
ಹೌದಾ?
ಹ್ಮ್ ಅದು ನಮ್ಮ ಕ್ಲಾಸ್ ಹತ್ರನೇ ಬಂದು
ಏನು ಹೇಳಿಲ್ವಾ ಅಳಿಲವರಮ್ಮ ಬಂದು ನಿನ್ನ ಫ್ರೆಂಡ್ಗೆ?
ಕ್ವೀಕ್ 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 ಆಮೇಲೆ ಕಚ್ತಾ ನೋಡಿ
ಕಚ್ತಾ?
ಅಂತ ಕಿರ್ಚ್ಬಿಟ್ಟ.
ಸೊ ನೀವು ಈ ಕಡೆಯಿಂದ ನೋಡಿದ್ರೆ ಕೋಟೆ ಗೋಡೆ ಹೋಗ್ತಾ ಇದೆ ನಮಗೆ. ಸೊ ಸುಮಾರು ನಾವು ಗಾಡಿ ನಿಲ್ಸಿದ್ರಿಂದ ಇವಾಗ ಎರಡು ಎರಡೂವರೆ ಕಿಲೋಮೀಟರ್ ಬಂದಿದ್ದೀವಿ ಆಯ್ತಾ. ಆ ಕಡೆ ಸಣ್ಣ ಸಣ್ಣ ಬೆಟ್ಟ, ಕಾಡು, ಮಾಂತೋಪ್ ಎಲ್ಲ ಮಾಡಿ ಇಲ್ಲಿ ಬಂದಿದ್ದೀವಿ.
ಆಮೇಲೆ ಇವಾಗ ಮತ್ತೆ ಎರಡೂವರೆ
ಇಲ್ಲಿ ಒಂದು ದಾರಿ ಮೇಲಕ್ಕೆ ಹೋಗ್ತಾ ಇದೆ. ಸೊ ಈ ದಾರಿಯಲ್ಲಿ ಹೋಗೋಣ, ಇಲ್ಲಿ ಕರ್ಕೊಂಡು ಹೋಗೋದು ನೋಡೋಣ. ನಾವು ಹತ್ಬೇಕಾದ್ರೆ ಬೆಟ್ಟ ಇದೆ, ಇಲ್ಲೇ ಬೆಟ್ಟದ ಹತ್ರನೇ ಇದ್ದೀವಿ. ಸೊ ನಾವು ಬಂದಿದ್ದು ಮೇನ್ ರೋಡ್ ಕಾಣಿಸುತ್ತೆ ಆ ಕಡೆ, ಆ ಕಡೆಯಿಂದ ಫುಲ್ ramanagara ಬೆಟ್ಟಗಳೆಲ್ಲ ಕಾಣಿಸುತ್ತೆ. ಇಲ್ಲಿಂದ ಒಳ್ಳೆ ನೋಟ ಇದೆ, ತುಂಬಾ ಸುಂದರವಾಗಿದೆ.
ಅಪ್ಪ ಹಿಂಗೋಗಿ ಅದನ್ನ ಹತ್ತಿ ಹಿಂಗೋಗಿ ಎಲ್ಲ ಬೆಟ್ಟನ ಸುತ್ತಕೊಂಡ್ಬಿಡೋಣ.
ಆಯ್ತು, ಓಕೆ.
ಇದು ಕಾಡಿನ ಗೋಬಿ ಮಂಚೂರಿ.
ಕಾಡಿನ ಗೋಬಿ ಮಂಚೂರಿ.
ಈಗ ನಾವು ಒಂದು ಹಂತಕ್ಕೆ ಮೇಲೆ ಬಂದಿದ್ದೀವಿ. ಇಲ್ಲಿ ಕೆಳಗೆ ಕಾಣಿಸ್ತಾ ಇದ್ರೆ ಇಲ್ಲೇ ಕೆಳಗೆ ಆ jalasiddeshwara ಗವಿ ದೇವಸ್ಥಾನ ದಾರಿ ಇದೆ ಕೆಳಗೆ ಇಳಿಯಕ್ಕೆ.
ಓಕೆ
ನೋಡೋಣ ನಾವು ಕೆಳಗೆ ಇಳಿದ್ರೆ ಆಗೋದಾದ್ರೆ ಹಂಗೆ ಕೆಳಗೆ ಇಳಿಯೋಣ. ನಾವು ಕಾರ್ ಅಲ್ಲಿ ಪಾರ್ಕ್ ಮಾಡಿದ್ದು ಸುಮಾರು ಇವಾಗ ಒಂದು ಮೂರು ಮೂರು ಕಿಲೋಮೀಟರ್ ಹತ್ತಿ ಬಂದಿದ್ದೀವಿ. ಈ ಕಡೆ ನೀವು ನೋಡಿದ್ರೆ ಅದೇ shivagiri betta, ಅಲ್ಲಿ ಕೋಟೆ ಇದೆ, ಕೆಂಪೇಗೌಡರು ಕಟ್ಟಿದಂತ ಕೋಟೆ ಆ ಬೆಟ್ಟದ ಮೇಲೆ. ಹಂಗ್ ಬಂದ್ರೆ ಅಲ್ಲಿ ನಮ್ಮ ಕೂಟಗಲ್ ತಿಮ್ಮಪ್ಪನ ಬೆಟ್ಟ ಕಾಣಿಸುತ್ತೆ.
ಓಕೆ.
ಆ ಎರಡು ಬಂಡೆ, ಜೋಡಿ ಬಂಡೆ ಕಾಣಿಸ್ತಾ ಇದೆಯಾ, ಅದೇ ಕೂಟಗಲ್ ತಿಮ್ಮಪ್ಪನ ಬೆಟ್ಟ.
ಹಾಂ.
ಸೊ ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ನಮ್ಮ ತಾಳ್ವಾಡಿ ಕೋಟೆ.
ಓಕೆ.
ಆಮೇಲೆ ಹಂಗೆ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಇನ್ನೊಂದು ಬೆಟ್ಟ ಕಾಣಿಸ್ತಾ ಇದೆ ಇದೆ, ಅದು ಜಲಮಂಗಲ, ಜಾಲಮಂಗಲ.
ಓಕೆ ಓಕೆ.
ಹಂಗೆ ಸುಮಾರು ಹಂಗೆ ಬಂದ್ರೆ ನಮ್ಮ ಸಾವಿನ ದುರ್ಗ ಕಾಣಿಸುತ್ತೆ, ಸಾವಿನ ದುರ್ಗ.
ಹ್ಞೂ, ಲಾಸ್ಟಲ್ಲಿರೋದು.
ಹ್ಮ್ ಅತಿ ಎತ್ತರವಾದ ಬೆಟ್ಟ ಈ ಸುತ್ತಮುತ್ತಲಿದೆ.
ಹ್ಞೂ
ಸೊ ಹೆಚ್ಚು ಕಡಿಮೆ ನಮ್ಗೆ ಎಲ್ಲಾ ಬೆಟ್ಟಗಳು, ಈ ಪ್ರದೇಶದ ಎಲ್ಲಾ ಬೆಟ್ಟಗಳು, ಮಾಗಡಿ, ramanagara ಎಲ್ಲ ಬೆಟ್ಟಗಳು ಕಾಣಿಸುತ್ತೆ.
ಹ್ಞೂ ಹ್ಞೂ
ಹೇಗೆ ಅಂದ್ರೆ ಸೋಮವಾರ ಮಾತ್ರ ಪೂಜೆ ಆಗೋದು ಜಲಸಿದ್ದೇಶ್ವರದಲ್ಲಿ, ಮತ್ತೆ ಶಿವರಾತ್ರಿಗೆ ಮತ್ತೆ ಜಾತ್ರೆ ಸಮಯದಲ್ಲಿ ಮಾತ್ರ ಪೂಜೆ ಆಗುತ್ತೆ.
ಇದು
ಹ್ಞೂ ಹ್ಞೂ
ಸೊ ಆವಾಗ ಬಂದಾಗ ಅವ್ರು ಹೇಳಿದ್ರು, ಇಲ್ಲಿ ಮೇಲೆ ಬಂದಾಗ ದಾರಿ ಇದೆ ಒಂದು, ನೀವು ಹಿಂಗ್ ತಿರುಗುವಾಗ ಒಂದು ಚಕ್ರ ತೀರ್ಥ ಸಿಗುತ್ತೆ ನಿಮ್ಗೆ.
ಓಕೆ.
ಈ ತೀರ್ಥದಲ್ಲಿ ಅವ್ರು ಹೇಳಿದ ಪ್ರಕಾರ ನೀರು ಯಾವಾಗೂ ಇರುತ್ತೆ, ಆಯ್ತಾ?
ಹ್ಞೂ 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 ಹ್ಞೂ
ನೀರು ಬತ್ತೋಗೋದಿಲ್ಲ, ಸೊ ಯಾವಾಗ ನೀರಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಇದರ ಆಳ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಇದು ತುಂಬಾ ಆಳ ಇದೆ.
ಓಕೆ. ಎಲೆಗಳನ್ನೆಲ್ಲ ಗಮನಿಸ್ತಾ ಇದ್ರೆ ತಿರ್ತಾ ಇರುತ್ತೆ.
ಸೊ ಕಡೆಗೆ ನಾವು ಒಂದು ಮೂರುವರೆ ಕಿಲೋಮೀಟರ್ ಮೇಲೆ ಹತ್ತಿ ಈಗ jalasiddeshwara ಬೆಟ್ಟದ ಮೇಲೆ ಇದ್ದೀವಿ. ಸೊ ಇಲ್ಲಿಂದ ಸುಮಾರು ಸುತ್ತಮುತ್ತಲು ಇರುವಂತ ಎಲ್ಲ ಬೆಟ್ಟಗಳು ಕಾಣಿಸುತ್ತೆ. ಆ ಕಡೆ ನಮ್ಮ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ ಕಾಣಿಸ್ತಾ ಇದೆ ನೋಡಿ, ಅದು shivagiri betta, ಅದ್ರ ಮೇಲೆ ಕೋಟೆ ಕಾಣಿಸ್ಬೋದು. ಈ ಕಡೆ ನಮ್ಮ ಮಾವುತಿನ ಕಲ್ಲು ಅಂತ ಆನೆ ಮಕ ತರ ಕಾಣಿಸ್ತಾ ಇದೆ ಅದು ನೋಡಿ. ಅದು ಆನೆದು ತಲೆ, ಸೊಂಡ್ಲು, ಅಲ್ಲಿ ಮೇಲೆ ಕೂತಿರೋದು ಮಾವುತನ ತರ ಇರೋದ್ರಿಂದ ಅದಕ್ಕೆ ಮಾವುತನ ಕಲ್ಲು ಅಂತ ಕರೀತಾರೆ. ಆನೆ ಪೂರ್ತಿ ಆನೆ ಆಕಾರದಲ್ಲೇ ಇದ್ದಂಗಿದೆ, ಒಂಥರ ಆನೆ ಮೇಲೆ ಮಾವುತ ಕೂತಿದ್ದಂಗಿದೆ. ಸೊ ನಮ್ಮ ಮೊದಲನೇ ಒಂದು ಏನ್ ಹೇಳೋದು, ಇವತ್ತಿನ ಪ್ಲಾನ್ ಇದ್ದಿದ್ದು ಆ ಬೆಟ್ಟ ಹತ್ತಬೇಕು ಅಂತ. ಆದ್ರೆ ನಾವು ಈ ಪಕ್ಕದ ಬೆಟ್ಟ ಹತ್ತಿದೀವಿ. ಸೊ ಇವಾಗ ಇಲ್ಲಿಂದ ಕೆಳಗೆ ಹೋಗಿ jalasiddeshwara ದೇವಸ್ಥಾನಕ್ಕೆ, ಗವಿ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಂಡು ವಾಪಸ್ ಬೆಂಗಳೂರಿಗೆ ಹೊರಡ್ತೀವಿ.
ನಿಮ್ಮ ಮುಂದೆ ನೋಡ್ಕೊಂಡ್ ಬರ್ಬೇಕು.
ಬಾ ಬಾ ನೀನು ಬರ್ತಾ ಇದೆಯಾ?
ಕಾಣಿಸೋದಿಲ್ಲ ಕಣೆ, ಕೆಳಗೆಲ್ಲ ಹೋಗ್ಬೇಕು.
ಇಲ್ಲಿ ಇಲ್ಲಿ
ಈ ಕಡೆ ಈ ಕಡೆ ಬಾ, ಈ ಕಡೆಯಿಂದ ಬಾ. ಅಲ್ಲ ಹಳ್ಳ ಇದೆ. ಹಾ, ವೆರಿ ಗುಡ್. ಚಪ್ಪಲಿ ಸಿಕ್ಕಿದ್ರೆ ಪರವಾಗಿಲ್ಲ, ನಾನು ಇಟ್ಕೊಂಡ್ಬರ್ತೀನಿ.
ಏ ಹಾಗೆ ಬಾ, ಹಾಗೆ ಬಾ,
ಹಾ ಬಾ, ಹಂಗೆ ಬಾ. ಬರ್ತಾ ಇದೆಯಲ್ಲ?
ಮೊದಲನೇ ಸ್ಟೆಪ್ ಒಂದು ದಾಟ್ಬಿಟ್ಟೆವಪ್ಪ.
ಹ್ಮ್
ಹಗ್ಗ ಐತೆ ಸುನೀಲ್.
ಹಗ್ಗ ಇದ್ರೆ ಇಳಿಬೋದು,
ಇಲ್ಲಿ ಇಲ್ಲಿ ಇಲ್ಲ ಹತ್ತಣ.
ಹಾಗೆ ಹೋಗೋಣ ಬಾ.
ಹಗ್ಗ ಇದ್ರೆ ಇಳಿಬೋದು.
ಅಲ್ಲಿದೆ ನೋಡು, ಅಲ್ಲಿ ಮಧ್ಯ ಮೆಟ್ಲು ಮೆಟ್ಲು ತರ ಇದೆ ನೋಡು, ಅಲ್ಲಿ ಮೆಟ್ಲು ತರ
ಹಾ, ಅಲ್ಲಿಂದ ಇಳಿ.
ಎಲ್ಲೇಳ
ಇಲ್ಲಿ ಮಧ್ಯ ಅಲ್ಲಿ ಹಂಗೆ ಕ್ಲೀನಾಗಿ ಅಲ್ಲಿ ಹೋಗುತ್ತೆ.
ಸರಿ, ಹಿಂಗ ಹತ್ಬಿಟ್ಟು ಹಂಗಿಲ್ಯಾ?
ನಾನು ನೋಡ್ತೀನಿ.
ಹಾ ಹಾ ಬಾ, ನಾವ್ ಹಿಂಗೆ ಹೋಗೋಣ.
ಕಾಲ ಚಪ್ಪಲಿ ಚಪ್ಪಲಿ ಹಾಕೋ
ಚಪ್ ಚಪ್ಪಲಿ ಎಲ್ಲಿ ಹಾಕ್ದೆ?
ಅವ್ರ ಚಪ್ಪಲಿ ಹಾಕ್.
ಸುನಿಲ್ ಅಂಕಲ್ ಬ್ಯಾಗಲ್ಲಿ
ನೋಡ.
ಸುನಿಲ್ ಅಂಕಲ್ ಬ್ಯಾಗಲ್ಲಿ ಇವಾಗ ಚಪ್ಪಲಿ ಇಲ್ಲ.
ಇಬ್ರು ಬನ್ನಿ.
ಕಾಣ್ಸತ್ ನಿಮ್ ಮಾತ್ರ.
ನಡೀರಿ, ಹೊಡೋಣ ಹೊಡೋಣ ಹೊಡೋಣ,
ಕೊಡೋಣ ಕೊಡೋಣ ಬನ್ನಿ ಹೋಗೋಣ.
ಬನ್ನಿ ಹೊಡೋಣ.
ಮಾಯಿಂದ ಮಾಡೋಣ, ಇಲ್ಲಾಂದ್ರೆ ಮಾಯಿಂದ ಮಕ್ಕಳ ಪೈ.
ಹೌದೌದೌದೌದು. ಹೆಂಗ್ ಹೋಗ್ಬೋದು?
ಹಿಂಗೌದು, ಹಿಂಗೆ ಹಿಂಗೆ ಹಿಂಗೆ.
ಹೆಂಗೆ ಹೆಂಗೆ ಹೆಂಗೆ?
ಅಲ್ಲಿ ಹೆಂಗ್ ಹೋಗಿ ಹಿಂಗ್
ಮೀನೆಲ್ಲ ನಿಮ್ಗೆ ಗೆಳೆಯರಾ?
ಹೌದು, ಇಡೀ ಜಗತ್ತೇ ನಮ್ದು.
ಇದು ಇದೇ ಬೇಕಾಗಿದ್ದು. ನನ್ಗೊಂದು ಸೈಟ್ ಬೇಕಾಗಿತ್ತಲ್ಲ ಒಂದು ಏರಿಯಾದಲ್ಲಿ.
ಹಾ, ನಮ್ ಸ್ಕೂಲಿಗೆ ಬಂದು ನೋಡಿ, ಯಾರ ಜೊತೆ ಆದ್ರೂ ಬಿಟ್ಟು ಅದು ಇತಿಹಾಸ.
ಅಲ್ಲ ಅಲ್ಲ, ನನ್ಗೊಂದ್ ಸ್ವಲ್ಪ ಜಾಗ ಬೇಕಾಗಿತ್ತು ಒಂದು ಏರಿಯಾದಲ್ಲಿ. ಜಗತ್ತೆಲ್ಲ ನಿಮ್ದೇ ಅಲ್ಲ.
ಹೌದು, ತಗೊಂಬಿಡಿ, ಆದ್ರೆ ಕಾಸು ಕೊಡ್ಬೇಕು.
ಎಷ್ಟು ಕೊಡ್ಬೇಕು?
ಎಲ್ಲದಕ್ಕೂ ನಾನು ಫಿಕ್ಸ್ ಮಾಡಿರೋದು ಇವಾಗ ಫೈವ್ ಲ್ಯಾಕ್.
ಒಬ್ಬ ಬಾ ಬಾ, ಎಲ್ಲದಕ್ಕೂ ಒಂದೇನಾ?
ಇಲ್ಲ, ಕಾಡ್ ಕಾಡ್ ಪ್ರದೇಶಕ್ಕೆ ಏಟ್ ಲ್ಯಾಕ್.
ಹ್ಮ್ ಏನ್ ಏಟ್ ಲ್ಯಾಕು?
ಕಾಡ್ ಕಾಡ್ ಪ್ರದೇಶ
ಸಿಟಿ ಆದ್ರೆ
ಸಿಟಿ ಆದ್ರೆ ತ್ರೀ ಲ್ಯಾಕ್.
ಸಿಟಿ ಆದ್ರೆ ತ್ರೀ ಲ್ಯಾಕಾ, ಕಾಡ್ ಆದ್ರೆ ಏಟ್ ಲ್ಯಾಕ್. ಒಳ್ಳೆ ಕೆಲಸ. ಯಾರು ಕಾಡ್ ಕಡೆ ಬರ್ಲೇಬಾರ್ದು.
ಬಿಡ್ತಾ
ಯಾರ ಹತ್ರ ಕ್ಯಾಂಡಿ ಇದೆ? ಒಂದು ಕ್ಯಾಂಡಿ ಕೊಡಿ.
ನನ್ನ
ಚಾಕ್ಲೇಟ್ ಬೇಡ, ಕ್ಯಾಂಡಿ. ಹುಷಾರು, ಮುಳ್ಳು ತುಂಬಾ ಇದೆ.
ಮುಳ್ಳೆ ಮುಳ್ಳೆ ದಾರಿ ಬಿಡು.
ಹ್ಮ್.
ಅಷ್ಟೇ ಕೂತ್ಕೊಂಡು ಹಂಗೆ ಬನ್ನಿ.
ಕೂತ್ಕೊಂಡೇ ಬರ್ಬೇಕಿಲ್ಲ ನೋಡಿ. ನಮ್ಮ ಹಣೆ ಬರ, ನಾವು ಹಣೆ ಬರಕ್ಕೆ ಹೊಣೆ ಯಾರು ಅನ್ನುವಾಗ ನಿಂತ್ಕೊಂಡ್ರೆ ಬ್ಯಾಗ್ ಮುಳ್ಳು ತಗ್ಲಾಕೊಂಡುತ್ತೆ.
ಕುತ್ಕೊಂಡ ಬರ್ಬೇಕು. ಇಷ್ಟಿಲ್ಲ ಲಾಸ್ಟ್ ಟೈಮ್ ಈ ಜಾಗ ಮಾಡಿಲ್ಲ ಅನ್ಸುತ್ತೆ.
ಹಾ
ಲಾಸ್ಟ್ ಟೈಮ್ ಇಷ್ಟಿದ್ರೆ ಹೋಗೇ ಬಿಡ್ತೇನೆ.
ಓಕೆ,
ಬಂದೇ ಬಿಟ್ಟ.
ಕೂತ್ಕೊಂಡೇ ಇಳಿಬೇಕು. ನಿಂತ್ಕೊಂಡ್ರೆ ಬ್ಯಾಗ್ ಮುಳ್ಳು ತಗ್ಲಾಕೊಂಡುತ್ತೆ. ಬಂದ್ಬಿಟ್ಟೆವು. ಮುಳ್ಳಿದಾವೆ ಗಿಡಗಳು, ಇಡೀ ಇಟ್ಕೊಳಕ್ ಹೋಗ್ರಿ. ಹೋಯ್ತಾ ಕಡೆ ಏನಂತ
ಇದು ಇದು ಕಡಿತಾ ಇದೆ. ಕಡಿಯಕ್ಕೆ ಕೊಡ್ಲಿ ತಗೊಂಡ್ಬರ್ಬೇಕು. ಇಲ್ಲಿಂದಾನೇ ಹೋಗ್ಬೋದಾಗಿತ್ತಪ್ಪ. ಎಷ್ಟು ಹತ್ರ ಆಯ್ತು ಅಲ್ಲಿಂದ ಅಲ್ಲಿ ಅಲ್ಲಿ ಆ ಕಡೆಯಿಂದ.
ಇವಾಗ ಇನ್ನೂ ಮುಗ್ದಿಲ್ಲ. ಏ ತಳ್ಬಿಡ್ಬೇಕು.
ಪಿಕ್ಚರ್ ಅವಿ ಬಾ.
ದೇವಸ್ಥಾನದ ಹಿಂಭಾಗ ಕಾಣಿಸ್ತಾ ಇದೆ.
ಹಾ ಬೈಲು.
ಸೋಮವಾರ ಬಂದ್ರೆ ಹಿಂಗ್ ಲೋಕಲ್ ಆಗಿ ಬರಕ್ಕಾಗಲ್ಲ, ಅಲ್ಲಿ ಸ್ನಾನ ಮಾಡ್ಕೊಂಡೇ ಬರ್ಬೇಕು ಇಲ್ಲಿ.
ಓಕೆ, ಹಾ ಹೌದೌದು.
ಸೊ ನಾವು ಹಿಂಗ್ ಹೋಗಿ ಅಲ್ಲಿ ಅಲ್ಲಿ ಕೆಳಗೆ ಇಳಿದು ಬಂದಿದ್ವಿ.